ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಅಗದಿ ಸ್ಪೆಷಲ್ ಆಗಿರುವಂತಹ mosaru avalakki ರೆಸಿಪಿಯನ್ನು ನಾವು ನಿಮ್ಗೆ ಮತ್ತೊಮ್ಮೆ ತೊಗೊಂಡು ಬಂದೇವ್ರಿ. ನಿಮಗೆ ನೆನಪಿದ್ರ ಮೊದಲೊಮ್ಮೆ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ mosaru avalakki ಬೇಸಿಗೆದಿಂದಾಗ ಭಾಳ ತಂಪು ತಂಪು ಅಂತೇಳಿ ತೋರಿಸ್ಕೊಟ್ಟಿದ್ದೇವ್ರಿ. ಅದೇ ರೀತಿ ಅದ್ರಾಗ ನಾ ಸ್ವಲ್ಪ ಡಿಫ್ರೆಂಟಾಗಿ ಇವತ್ತು ಇನ್ನೊಂದು ರೀತಿಯ mosaru avalakki ರೆಸಿಪಿಯನ್ನು ಅತಿ ಕಡಿಮೆ ಸಮಯದಾಗ ಅತಿ ಸುಲಭವಾಗಿ ಹೆಂಗೆ ಮಾಡೋದಂತೇಳಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಮೊದಲಿಗೆ ನಾವಿಲ್ಲಿ ಒಂದು ಸ್ವಲ್ಪ ಮೊಸರನ್ನು ತೊಗೊಂಡಿದ್ದೇವೆ ರೀ. ಒಂದು ಅರ್ಧ ಕಪ್ ಮೊಸರಷ್ಟು ತಗೋರಿ. ಆಮೇಲೆ ತ ಅದ್ರಾಗ ಏನು ಮಾಡಿರಿ, ಸ್ವಲ್ಪ ನೀರನ್ನು ಸೇರಿಸ್ರಿ. ಸ್ವಲ್ಪ ಅದನ್ನು ತಿಳಿ ಮಾಡೋದು, ಭಾಳ ಅಲ್ಲದೆ ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಬೀಟ್ ಮಾಡಿ ತೊಗೊಳಕತ್ತೇವ್ರಿ. ಇಲ್ಲಿ ಮೊಸರಂತರೂ ಹತ್ತೆ ಹತ್ತೈತ್ರಿ, ಇಲ್ಲ ಅಂತಂದ್ರು ಒಂದು ನಾಲ್ಕುನೂರು ಗ್ರಾಮ್ ಮೊಸರಷ್ಟು ನೀವು ರೆಡಿ ಮಾಡಿ ಇಟ್ಕೊಂಡು ಬಿಡ್ರಿ. ಆಮೇಲೆ ತ ಇಲ್ಲಿ ಅವಲಕ್ಕಿ ನೋಡ್ರಿ, ಸ್ವಲ್ಪ ಪೂರ್ತಿ ತಿಳು ಪೇಪರ್ ಇರ್ತಾವ ಅಂಥ ಅವಲಕ್ಕಿ ಅಲ್ಲಿ ಸ್ವಲ್ಪ ಗಟ್ಟಿ ಅವಲಕ್ಕಿ ಮಾಡ್ತೈತೆ ನೋಡ್ರಿ. ಆ ಅವಲಕ್ಕಿಯನ್ನು ಒಂದ್ಸಲಿ ತೊಳೆದು ನೀವು ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದಾದ ಮೇಲೆ ತ ಅದ್ರಾಗ ಮೊಸರು ಇದೇಗೆ ನಾವು ಬೀಟ್ ಮಾಡಿದ್ದೀವಲ್ಲ ಆ ಮೊಸರನ್ನು ಹಾಕೋಣ. ಮೊಸರು ಭಾಳಷ್ಟು ಹುಳಿ ಇರಬಾರ್ದ್ರಿ. ಆ ಮೊಸರನ್ನು ಹಾಕಿ ಇಲ್ಲಿ ಚಲೋ ತಂಗಿ ಮಿಕ್ಸ್ ಮಾಡೋರಿ. ನೋಡಿ, ಈಗ ಫಸ್ಟಿಗೆ ನಾವು ಸ್ವಲ್ಪ ಮೊಸರು ಹಾಕಿರ್ತೀವಿ, ಆಮೇಲೆ ತ ಇನ್ನೊಂದು ಸ್ವಲ್ಪ ಮೊಸರು ಹಾಕೋದು. ನಿಮ್ಗೆ ಎಷ್ಟು ಬೇಕೋ ನೋಡಿ ನೋಡಿ ಅಷ್ಟಷ್ಟು ಹಾಕಿರಿ. ಯಾಕಂತಂದ್ರೆ ಈ ಅವಲಕ್ಕಿ ಏನೈತ್ರಲ್ಲ ಅದು ಭಾಳ ಉಡಾಳೈತ್ರಿ, ಗಪ್ ಕುಂದ್ರಂಗಿಲ್ಲ, ಎಲ್ಲ ಮೊಸರು ಕುಡಿದು ಬಿಡ್ತೈತ್ರಿ. ಅದಕ್ಕೆ ಸ್ವಲ್ಪ ಮ್ಯಾಲ ಇನ್ನೊಂದು ಸ್ವಲ್ಪ ಹಾಕೋತ ಬರ್ರಿ. ಅದಾದ್ಮೇಲೆ ತ ಇದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡಿರಿ. ಅಂದ್ರೆ ನಾವು ಹೋಟೆಲ್ ಸ್ಟೈಲ್ ನಿಮಗೆ ಟೇಸ್ಟ್ ಬರೋದು. ಅಷ್ಟಾದ್ಮೇಲೆ ತ ಅದನ್ನು ಮತ್ತೊಮ್ಮೆ ನೀವು ಮಿಕ್ಸ್ ಮಾಡಿರಿ. ಉಪ್ಪು ಮತ್ತು ಸಕ್ಕರೆ ಹಾಕಿ ಎಲ್ಲನೂ ಒಮ್ಮೆ ಕರೆಕ್ಟಾಗಿ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಇನ್ನು ಒಂದು ಪ್ಯಾನ್ ಒಳಗೆ ನಾವು ಸ್ವಲ್ಪ ಎಣ್ಣೆ ಕಾಯಕ ಇಡಿನು. ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವಿಲ್ಲಿ ಸಾಸ್ವಿ, ಜೀರಿಗೆ, ಆಮೇಲೆ ತ ನೆಕ್ಸ್ಟ್ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಉದ್ದಿನಬೇಳೆ, ಹಂಗೆ ಕಡಲೆಬೇಳೆ ಇವನ್ನ ಹಾಕೋಣ. ಎಲ್ಲ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ನೋಡಿ ಅಷ್ಟಷ್ಟು ಹಾಕ್ರಿ. ಯಾಕಂತಂದ್ರೆ ಅವನೇನು ಹೆಚ್ಚು ಕಡಿಮೆ ಮಾಡ್ರೂ ನಡಿತೈತಿ. ಆಮೇಲೆ ಇದ್ರಾಗ ಗೋಡಂಬಿ ಮತ್ತು ಒಂದು ಎರಡು ಒಣವು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರೆ ಹಾಕ್ರಿ. ಅಷ್ಟು ಹಾಕಿ ಕರೆಕ್ಟಾಗಿ ಅದನ್ನು ಒಮ್ಮೆ ಏನು ಮಾಡಿರಿ, ಮಿಕ್ಸ್ ಮಾಡಿರಿ. ಎಣ್ಣೆ ಒಳಗೆ ಒಂದು ಈಟ ಗೋಡಂಬಿ ಮತ್ತು ಮೆಣಸಿನ್ಕಾಯಿನ ನೀವು ಫ್ರೈ ಮಾಡಿ ಇಟ್ಕೋಬೇಕಾಕೈತ್ರಿ. ಇಷ್ಟು ಆದ್ಮೇಲೆ ತ ನಾವಿಲ್ಲಿ ಏನು ಮಾಡ್ಬೇಕ್ರಿ, ಕರಿಬೇವನ್ನು ಹಾಕಬೇಕು. ಕರಿಬೇವು ಸ್ವಲ್ಪ ಚಲೋ ಅಂತಂದು ಕರಿಬೇವು ಹಾಕ್ರಿ. ಅದ್ರ ಮ್ಯಾಲೆ ಒಂದು ಈಟು ಕೊತ್ತಂಬರಿ ಹೋಗ್ದಂಗೆ ಮಾಡಿರಿ ಅಷ್ಟೆ. ಅಷ್ಟು ಮಾಡಿ ಅದ್ರ ಒಮ್ಮೆ ಗಾರ್ರ ಅಂಥೇಳಿ, ಗಾರ್ರಲ್ಲ ಸ್ವಲ್ಪ ಸಮಾಧಾನಲೆ ಮಿಕ್ಸ್ ಮಾಡಿರಿ ತೀತ್ರಿ. ಇನ್ನು ಮುಂದಕ್ಕೆ ಏನು ಮಾಡಿರಿ, ಗ್ಯಾಸ್ ಆಫ್ ಮಾಡಿಬಿಡ್ರಿ. ಗ್ಯಾಸ್ ಪೂರ್ತಿ ಬಂದ್ ಬಂದ್ ಮಾಡಿ ಅದ್ರಾಗ ನಾವು ಇರಲಿ ಅಂಥೇಳಿ ಕ್ಯಾರೆಟನ್ನು ಈ ಸಲ ನಿಮಗೆ ಪ್ರತಿ ಹೋದ ಸಲ ಮಾಡಿದ್ಕಿನ್ನ ಸ್ವಲ್ಪ ಡಿಫ್ರೆಂಟ್ ಅಂತ ಇದ್ರಲ್ಲ, ಕ್ಯಾರೆಟ್ ತುರಿಯನ್ನು ಇಲ್ಲಿ ನಾವು ಹಾಕಿ ಒಂದು ಈಟ ಮಿಕ್ಸ್ ಮಾಡಿಬಿಡ್ನು. ಗ್ಯಾಸ್ ಕಂಪ್ಲೀಟ್ಲಿ ಆಫ್ ಇರ್ತೈತ್ರಿ. ಆಮೇಲೆ ತ ಇಷ್ಟಾದ್ಮೇಲೆ ತ ಅದನ್ನು ಕೆಳಗೆ ಸ್ವಲ್ಪ ತಣ್ಣಗಾದ್ಮೇಲೆ ತೊಗೊಂಡು ಬಂದ ಅದ್ರಾಗ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನಕಾಯಿಯನ್ನು ಹಾಕಾಕತ್ತೀವಿ ರೀ. ಸಣ್ಣದಾಗಿ ಕಟ್ ಮಾಡಿರುವಂತಹ ಹಸಿಮೆಣ್ಸಿಕಾಯಿ ಉಳ್ಳಾಗಡ್ಡಿಯನ್ನು ನೀವು ಹಾಕಿ ಒಮ್ಮೆ ಮಿಕ್ಸ್ ಮಾಡಿರಿ. ಗ್ಯಾಸ್ ಅಂತೂ ಆಫ್ ಐತಿ. ಆಮೇಲೆ ತ ಇದನ್ನು ಏನು ಮಾಡೋದ್ರಿ, ಆ ಕಲಿಸಿಟ್ಟಿದ್ದೀರಲ್ಲ ಆ ಮೊಸರು ಕಲಿಸಿದ ಅವಲಕ್ಕಿ ಅದನ್ನು ತೊಗೊಂಡು ಬಂದು ಮಿಕ್ಸ್ ಮಾಡಬೇಕು. ಮೊಸರು ಅಂತೂ ಆಲ್ರೆಡಿ ಕುಡಿದು ಬಿಟ್ಟೈತ್ರಿ ಅದು. ನೀವು ಇಲ್ಲ ಅಂತಂದ್ರು ಒಂದು ಅರ್ಧ ಲೀಟ್ರ್ ಮೊಸರು ಹಾಕಿರೂ ನಡಿತೈತಿ, ಬರೋಬ್ಬರಿನ ಆಕೈತ್ರಿ ಅದು. ಯಾಕಂದ್ರೆ ಕುಡಿದು ಬಿಡ್ತೈತಿ. ಇಲ್ಲ ಮೊ ಅವಲಕ್ಕಿ ಎಷ್ಟಿದ್ದು ಅಂತ ಕೇಳಿದ್ರೆ ಒಂದೂವರೆ ಕಪ್ ಅವಲಕ್ಕಿ ಇದ್ದು ರೀ, ಅಷ್ಟರಾಗ ಇಷ್ಟು ಮೊಸರನ್ನು ಕುಡಿದು ಬಿಟ್ಟೈತಿ. ಅಷ್ಟು ಮಾಡಿ ನೀವು ಅದನ್ನು ಒಮ್ಮೆ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ಅವಂದ್ರೆ ಬರೋಬ್ಬರಿ ಆಗ್ತೈತಿ. ನೀವು ಇದ್ರ ಮ್ಯಾಲೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ರಿ. ನಿಮ್ಗೆ ಇದ್ರಾಗ ಆವಾಗಿಲ್ಲ ಅಂದ್ರೆ ಬೇರೆ ಪಾತ್ರೆ ತಗೋರಿ, ಅದ್ರಾಗ ಸ್ವಲ್ಪ ಜಾಸ್ತಿ ಮೊಸರು ಹಾಕ್ರಿ, ಸ್ವಲ್ಪ ನೀರು ಹಾಕಿ ಬೀಟ್ ಮಾಡಿ ನಡಿತೈತಿ. ಆಮೇಲೆ ತ ಅಂದ್ರೆ ಮೊಸರೊಳಗೆ ನೀರು ಹಾಕಿ ಬೀಟ್ ಮಾಡಿ ಇದ್ರಾಗ ಮಿಕ್ಸ್ ಮಾಡಿ, ಆಮೇಲೆ ತ ಇದ್ರಾಗ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ mosaru avalakki ರೆಡಿ ಆಕೈತಿ. ಬಿಸಿಲ್ದಿಂದಾಗ ಈ ತಂಪನ mosaru avalakki ತೊಗೊಂಡು ತಿಂದ್ರೆ ಅಂದ್ರೆ ಭಾಳ ಮಸ್ತ್ ಅನ್ಸತ್ತೆ. ನೀವು ಬೇಕಂತಂದ್ರೆ ಇದನ್ನು ಫ್ರಿಜ್ದಾಗ ತೆಗೆದಿಟ್ಟು ಮಧ್ಯಾಹ್ನ ಬೇಕಂದಾಗ ತಂಪಾಗಿರುವಂಥದ್ದು mosaru avalakki ತಿಂದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಆಮೇಲೆ ತ ಮೊಸರು ಅವಲಕ್ಕಿಗೆ ಒಂದು ಚಟ್ನಿ ಮಾಡ್ತಾರೆ, ಮ್ಯಾಲ ಒಂದು ಪುಡಿ ಚಟ್ನಿ ಪುಡಿಯನ್ನು ಹಾಕ್ತಾರೆ. ಆ ಚಟ್ನಿ ಪುಡಿಯನ್ನು ನಾವು ಈಗಾಗಲೇ ನಿಮಗೆ ನಾವು mosaru avalakki ಏನು ತೋರಿಸ್ಕೊಟ್ಟಿದ್ದೇವ್ರಲ್ಲ ಅದ್ರಾಗ ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೇವ್ರಿ. ಇಲ್ಲಿ ಐತ್ರಲ್ಲ ಈ ಚಟ್ನಿ ಪುಡಿ, ಇದನ್ನು ನೀವು ವಿಡಿಯೋ ನೋಡಿರಲಿಲ್ಲ ಅಂತಂದ್ರೆ ನೀವು ನಮ್ಮ ಮೊದಲಿನ mosaru avalakki ನೋಡ್ಬೋದು. ಹಂಗೆ ಶಾವ್ಗೆಲೇನು ಮೊಸರು ಮೊಸರು ಶಾವಿಗೆನೂ ಮಾಡ್ತೇವ್ರಿ, ಆ ರೀತಿ ಮೊಸರನ್ನನೂ ಮಾಡ್ತೀವಿ. ಇವೆಲ್ಲ ವಿಡಿಯೋಗಳನ್ನ ನಾವು ಈಗಾಗಲೇ ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದೇವ್ರಿ. ಇವು ಯಾವನು ನೋಡಲಿಲ್ಲ ಅಂತಂದ್ರೆ ಬಿಸಿಲ್ದಿನಾಗ ಭಾಳ ಒಳ್ಳೇದು, ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ, ಹಂಗೆ ಈ ಮೊಸರು ಅವಲಕ್ಕಿನೂ ಮರಿಲಾರ್ದ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು.